ಈ ದಿನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳ ಮುಖಂಡಗಳನ್ನ ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ ನಮ್ಮ ಭೂಪಯ್ಯರವರು ಮತ್ತೆ ರಾಜ್ಯದ ಉಪಾಧ್ಯಕ್ಷರಾದಂಥ ಮಾಳವಿಕಾ ಮೇಡಮ್ ಅವ್ರನ್ನ ರಾಜ್ಯದಿಂದ ಕಳಿಸಿರೋದ್ರಿಂದ ನಮ್ಮಲ್ಲಿ ಸುಮಾರು ಪ್ರಮುಖರನ್ನ ಇಲ್ಲಿ ಕರೆದು ಒನ್ ಟು ಒನ್ ಚರ್ಚೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿರೋದ್ರಿಂದ ಈ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲರೂ ಹೈಕಮಾಂಡ್ ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆಲ್ಲ ನಾವು ಬದ್ಧವಾಗಿದ್ದೀವಿ. ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಅದೇ ಅಂತಿಮ ಅಭಿಪ್ರಾಯ. ಅವ್ರದ್ದು ಏನು ಇದೆ ಅದನ್ನು ಓಪನ್ ಆಗಿ ಅವ್ರು ಹೇಳ್ಬೋದು. ಆ ನಿಟ್ಟಿನಲ್ಲಿ ಈಗ ಅಭಿಪ್ರಾಯ ಸಂಗ್ರಹ ಇದು ಶುರುವಾಗಿದೆ. ಎಲ್ಲ ಒಳ್ಳೆ ರೀತಿಯಲ್ಲೇ ಇದೆ ಅಂತ ಹೇಳಿ.
ಸರಿ, ಕಾಂಗ್ರೆಸ್ ಈ ಜಾತಿ ಗಣತಿ ಬಿಡುಗಡೆ ಮಾಡ್ತಾ ಇದ್ದಾರೆ.
ಕೊಟ್ಟಿದ್ದಾರೆ ಸರ್
ಅದರ
ವರದಿಯನ್ನು ಸಿದ್ದರಾಮಯ್ಯ ಸ್ವೀಕಾರ ಮಾಡಿದ್ದಾರೆ.
ವರದಿಯನ್ನು ಸಿದ್ದರಾಮಯ್ಯ ಅವರು.
ಅಲ್ಲಿರುವಂಥ.
ಚುನಾವಣೆ ಸಂದರ್ಭದಲ್ಲಿ ನಾನು ಅದು ಬಿಟ್ಬಿಡ್ತೀನಿ, ಇದು ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಏನೋ ನನ್ನ ಬತ್ತಳಿಕೆಯಲ್ಲಿ ಅದಿದೆ ಇದಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಾರೆ. ಆ ಪಕ್ಷದಲ್ಲಿ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಮತ್ತು ಶಾಮನೂರು ಶಿವಶಂಕರಪ್ಪನವರು ಪ್ರತಿಯೊಬ್ಬರನ್ನು ಅದನ್ನ ಆಪೋಸ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆಪೋಸ್ ಮಾಡ್ಕೊಂಡ್ ಬರ್ತಾ ಇರ್ಬೇಕಾದ್ರೂ ಅದು ಅವೈಜ್ಞಾನಿಕ ಅಂತೇಳಿ ಇವತ್ತು ಹಿರಿಯ ಮುಖಂಡರಾದಂಥ ಶಾಮನೂರು ಶಿವಶಂಕರಪ್ಪನವರೇ ಹೇಳಿರೋದು. ಕಾಂಗ್ರೆಸ್ ಪಾರ್ಟಿಯಲ್ಲೇ ಅದರ ಬಗ್ಗೆ ಅದರ ವಿರುದ್ಧವಾಗಿ ಅಪಸ್ವರ ಇರುತ್ತೆ. ಇವತ್ತು ಸಿದ್ದರಾಮಯ್ಯನವರು ಏನ್ ಮಾಡ್ತಾ ಇದ್ದಾರೆ, ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಎಲ್ಲ ಟೋಟಲ್.